ಇವತ್ತು ನಾನು ಈ ಬಜೆಯಿಂದ ನಾವು ಯಾವ್ಯಾವ ಹೋಮ್ ರೆಮಿಡಿಗಳನ್ನು ರೆಡಿ ಮಾಡ್ಕೊಳ್ಬಹುದು, ಯಾವ್ಯಾವ ಸಮಸ್ಯೆಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದು ಯಾವುದು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಸ್ವಲ್ಪ ಕೂಡ ಮಿಸ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಫಸ್ಟಿಗೆ ನಾನು ಇದನ್ನು ತೇಯ್ದು ಯಾವ್ಯಾವ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ಗೆ ನಾವು ಯೂಸ್ ಮಾಡಬಹುದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಈ ಬಜೆ ನಮಗೆ ಗಂಜಿಗೆ ಅಂಗಡಿಯಲ್ಲಿ ಕೇಳಿದರೆ ಸಿಗುತ್ತೆ, ಅದರ ಪೌಡರ್ ಕೂಡ ಬೇಕಂದರೆ ಸಿಗುತ್ತೆ, ಇಲ್ಲಾದರೆ ಈ ಥರ ಬೇರೆ ಸಿಗುತ್ತೆ. ನೀವು ಇದನ್ನು ತೇಯಬಹುದು. ಈ ತೇಯ್ದಿರೋದು ತುಂಬ ಇಂಪಾರ್ಟೆಂಟಾಗಿ ಹೇಳೋದಂದರೆ ಹೊಟ್ಟೆ ಹುಳ ನಾಶಕ್ಕೆ, ಅಂದರೆ ಜಂತು ಹುಳ ಏನಾದರೂ ಇದ್ದರೆ ಅದರ ನಾಶಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ತುಂಬ ಜನರ ಮನೆಯಲ್ಲಿ ಕೊಡ್ತಾರೆ ಇದನ್ನು. ಸುತ್ತುಕಾರ, ಸುತ್ತೌಷಧ, ಸುತ್ತುಮದ್ದು ಅಂತೆಲ್ಲ ಹೆಸರಿಂದ ಕರೀತಾರೆ. ಅದು ಇದರ ಜೊತೆ ಬಜೆ ಜೊತೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತಾರೆ. ಆದರೆ ಬರೀ ಬಜೆ ಮಾತ್ರ ಕೊಟ್ಟರು ಕೂಡ ತುಂಬಾ ಒಳ್ಳೆಯದು ಜಂತು ಹುಳ ನಾಶಕ್ಕೆ. ಇನ್ನು ಎರಡನೇದಂತ ಹೇಳಿದರೆ ಇದನ್ನು ಇದೇ ಥರ ತೇದಿ ಸಂಧಿಗಳಿಗೆಲ್ಲ ಹಚ್ಬೋದು. ಸಂದುಗಳಿಗೆ ಎಲ್ಲ ಗಂಟು ನೋವು ಎಲ್ಲ ಇರುತ್ತಲ್ಲ ಕೆಲವರಿಗೆ, ಗಂಟು ಗಂಟು ನೋವೆಲ್ಲ ಅಲ್ಲಿಗೆಲ್ಲ ಹಚ್ಬೋದು. ಚಿಕ್ಕ ಮಕ್ಕಳಿಗೆ ಕೂಡ ಹಚ್ತಾರೆ ಇದನ್ನು. ಹಚ್ಚೋದಂತ ಹೇಳಿದರೆ ತುಂಬ ದಪ್ಪವಾಗಿ ಹಚ್ಚಬೇಕಂತ ಇಲ್ಲ ಏನು, ತುಂಬ ಲೈಟಾಗಿ ಅಪ್ಲೈ ಮಾಡಿದರೆ ಕೂಡ ಸಾಕಾಗುತ್ತೆ. ಸಂಧಿವಾತ ಎಲ್ಲ ಇದ್ದರೆ ಅದು ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ ಯಾರಿಗೆ ಅಜೀರ್ಣ, ಹೊಟ್ಟೆ ನೋವು ಎಲ್ಲ ಇರುತ್ತಲ್ಲ, ಇನ್ನು ಕೆಲವರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್, ಪೈಲ್ಸ್ ಎಲ್ಲ ಇರುತ್ತಲ್ಲ, ಅಂಥವರು ಕೂಡ ಈ ಥರ ಬಜೆನ ತೇಯ್ದು ಒಂದೊಂದು ಸ್ಪೂನ್ ತೊಗೊಳ್ಳೋದ್ರಿಂದ ಕೂಡ ಆ ಪ್ರಾಬ್ಲಮ್ಸ್, ಅಜೀರ್ಣ, ಹೊಟ್ಟೆ ನೋವು ಎಲ್ಲ ಕೂಡ ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಮಕ್ಕಳಿಗೆ ಅಂತ ಹೇಳಿದರೆ, ಮಕ್ಕಳಿಗೆ ನಾರ್ಮಲಾಗಿ ಹಲ್ಲು ಹುಟ್ಟುವಾಗ ಕೆಲವು ಮಕ್ಕಳಿಗೆ ಜ್ವರ ಬರುತ್ತೆ, ಇನ್ನು ಕೆಲವರಿಗೆ ಬೇದಿ ಎಲ್ಲ ಶುರು ಆಗುತ್ತಲ್ವ. ಆ ಥರ ಇರುವಾಗ ಇದನ್ನು ತೇಯ್ದು ಒಂದು ಸ್ಪೂನ್ ಕುಡಿಸಿದ್ರೆ ಕೂಡ ಜ್ವರ, ಬೇದಿ ಎಲ್ಲ ಕೂಡ ನಿಲ್ಲುತ್ತೆ ಹಲ್ಲು ಹುಟ್ಟೋ ಟೈಮಲ್ಲಿ ಇನ್ ಕೇಸ್ ಬಂದಿದ್ದರೆ. ಇದು ಬರೀ ಹೊಟ್ಟೆ ಹುಳ ಅಥವಾ ಹೊಟ್ಟೆ ನೋವು, ಅಜೀರ್ಣ ಇದಕ್ಕಷ್ಟೇ ಅಲ್ಲ, ಜ್ಞಾಪಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ನಾರ್ಮಲಾಗಿ ಕೆಲವ್ರ ಮನೇಲಿ ಪ್ರತಿದಿನ ಹಾಕ್ತಾರೆ. ಪ್ರತಿದಿನ ಅಲ್ಲ ಆದರೆ ಅಟ್ಲೀಸ್ಟ್ ವಾರಕ್ಕೆ ಒಂದು ಅಥವಾ ಎರಡು ಸರಿ ಆದರೂ ಈ ಥರ ಹಾಕ್ತಾ ಇರೋದ್ರಿಂದ ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಜ್ಞಾಪಕ ಶಕ್ತಿ ಇರಬಹುದು, ಇಲ್ಲ ಅವ್ರದ್ದು ಯಾವುದೇ ಥರ ಪ್ರಾಬ್ಲಮ್ಸ್ ಇರ್ಬೋದು, ಕೆಮ್ಮು, ಜ್ವರ, ಶೀತ, ಕಫ ಕೂಡ ಕರಗುತ್ತೆ ಇದರಿಂದ. ಸೊ ಎಲ್ಲ ರೀತಿಗೂ ಇದು ಒಂದು ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳಬಹುದು ಬಜೆ. ಇದೀಗ ಫುಲ್ ತೇದ್ಬಿಟ್ಟು ಈ ಥರ ತೆಕ್ಕೊಂಡ್ಬಿಡ್ತೀನಿ. ಇನ್ನೂ ಸ್ವಲ್ಪ ದಪ್ಪ ಆದರೂ ಓಕೆ, ಇಲ್ಲ ಆದರೆ ಇಷ್ಟೇ ನೀರಿದ್ದರೂ ಕೂಡ. ಇವಾಗ ಸಂಧಿವಾತ ಎಲ್ಲ ಇದ್ದರೆ ಈ ಥರ ಸ್ವಲ್ಪ ನೀರಾಗಿದ್ದರೆ ಹಚ್ಚೋಕೆ ಈಸಿ ಆಗುತ್ತೆ. ಕೆಲವು ಮಕ್ಕಳು ತುಂಬ ಬೇಗ ಮಾತಾಡಲ್ಲ, ಈವನ್ ಮಾತಾಡಿದರೂ ಕೂಡ ಅವರು ನಾಲ್ಗೆ ಸ್ಪಷ್ಟತೆ ಇರಲ್ಲ ಅಲ್ವಾ. ಸೊ ಅದಕ್ಕೆ ಏನು ಮಾಡ್ಬೋದು ಅಂತ ಹೇಳಿದರೆ ಬಜೆನ ಈ ಥರ ತೇಯ್ದು ತುಪ್ಪನ ಹಾಕಿ, ನೀವು ಮನೇಲೇ ಮಾಡಿದ ತುಪ್ಪ ಇದ್ದರೆ ಬೆಸ್ಟ್, ಇಲ್ಲ ಆದರೆ ಯಾವ ತುಪ್ಪ ಆದರೂ ನೀವು ಮಕ್ಕಳಿಗೆ ಯಾವ ತುಪ್ಪ ಕೊಡ್ತೀರ ತಿನ್ನೋಕ್ಕೆ ಆ ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುಡಿಸಿದ್ರೆ ಕೂಡ ನಾಲಿಗೆ ತುಂಬ ಸ್ಪಷ್ಟವಾಗಿ ಬರುತ್ತೆ, ಮಾತು ತುಂಬ ಸ್ಪಷ್ಟವಾಗಿ ಆಡ್ತಾರೆ. ಈ ಥರ ಪ್ರತಿದಿನ ಮಾಡಬಹುದು, ಇಲ್ಲ ವಾರಕ್ಕೊಂದೆರಡು ಸರಿ ಕೂಡ ಮಾಡಬಹುದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.